ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮದಡಿಯಲ್ಲಿ 100 ದಿನಗಳ ಅಭಿಯಾನದ ಪ್ರಯುಕ್ತ ಇಂದು ಆರೋಗ್ಯ ಇಲಾಖೆಯಿಂದ ಗುಡಿಬಂಡೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಮಧುಮೇಹಿಗಳು, 60 ವರ್ಷ ಮೇಲ್ಪಟ್ಟವರು, ಗರ್ಭಿಣಿಯರು ಸೇರಿದಂತೆ ಸಾರ್ವಜನಿಕರಿಗೆ ಉನ್ನತ ತಂತ್ರಜ್ಞಾನದ ಮೊಬೈಲ್ ಎಕ್ಸ್ರೇ ಮೂಲಕ ಕ್ಷಯರೋಗ ತಪಾಸಣೆ ನಡೆಸಲಾಯಿತು.
ಕೆ ನಂದಕುಮಾರ್.
ಕಾಲು ಶೇಕ್ ಆಗುತ್ತೆ.
ಒಂದ್ ನಿಮಿಷ, ನಾವು ಹೇಳ್ದಾಗ ನಿಂತ್ಕೊಳ್ಳಿ ಅಮ್ಮ.
ಯಾಕೆ ಇಟ್ಕೋಬಾರ್ದಾ?
ಈ ಸಮಯದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, 100 ದಿನಗಳ ಕ್ಷಯರೋಗ ನಿರ್ಮೂಲನಾ ಅಭಿಯಾನದಡಿ ತಾಲೂಕಿನಲ್ಲಿ ಕ್ಷಯರೋಗದ ವಿವಿಧ ಪರೀಕ್ಷೆಗಳನ್ನು ನಡೆಸುವ ಮೂಲಕ ರೋಗಿಗಳ ಪತ್ತೆ ನಡೆಸಿ ಚಿಕಿತ್ಸೆ ನೀಡುವ ಮೂಲಕ ಕ್ಷಯಮುಕ್ತ ತಾಲೂಕನ್ನಾಗಿಸುವಲ್ಲಿ ಶ್ರಮಿಸಲಾಗುತ್ತಿದೆ ಎಂದು ತಿಳಿಸಿದರು.
ಎಲ್ಲರೂ ಸಹಿತ ಪಡ್ಕೊಳ್ಬೇಕು. ಈ 100 ದಿನಗಳ ಒಂದು TB ಆಂದೋಲನ ಏನಿದೆ, 100 days TB campaign ಏನಿದೆ, ಇಷ್ಟು ಒಳಗಡೆ ನಾವೆಲ್ಲರೂ ಸಹಿತ ವಲ್ನರೇಬಲ್ ಪಾಪ್ಯುಲೇಷನ್ಗೆ ಎಕ್ಸ್ರೇ ಮಾಡಿ, ಕ್ಷಯರೋಗ ಪತ್ತೆ ಮಾಡಿ ಚಿಕಿತ್ಸೆ ನೀಡಿ ಅಥವಾ ಸೋಂಕನ್ನು ಪತ್ತೆ ಮಾಡಿ TPT ನೀಡುವ ಮೂಲಕ ನಾವು ಈ ಕ್ಷಯರೋಗವನ್ನು ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅವರಲ್ಲಿ ಒಂದು ವೇಳೆ ಕ್ಷಯ ಇಲ್ಲ ಅಂತ ಹೇಳಿದ್ರೆ ಸೋಂಕಿದೆಯಾ ಅಂತ ಸಹಿತ ನಾವು ಇಗ್ರಾ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡ್ಕೋತಾ ಇದ್ದೀವಿ. ಕ್ಷಯರೋಗ ಇರ್ತಕ್ಕಂಥವ್ರಿಗೆ ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಸೋಂಕಿರ್ತಕ್ಕಂಥವ್ರಿಗೆ ಇಗ್ರಾ ಟೆಸ್ಟಲ್ಲಿ ಪಾಸಿಟಿವ್ ಬಂದರೆ ಅವ್ರಿಗೆ TPT ಅಂತ, ಅಂದರೆ TB preventive treatment ಅಂತ ಕರೀತಾರೆ. ಅಂದರೆ ಮುಂದಕ್ಕೆ TB ಬರ್ದಂಗೆ ಅವ್ರಿಗೆ ಯಾವ ರೀತಿಯಾಗಿ ನಾವು ಮಕ್ಕಳಿಗೆ ವ್ಯಾಕ್ಸಿನೇಷನ್ ಕೊಡ್ತೀವಿ, ಅದೇ ರೀತಿಯಾಗಿ ಇವ್ರಿಗೂ ಸಹಿತ TB preventive treatment ಅಂತಕ್ಕಂಥದ್ದನ್ನು 4 ವಾರಗಳ ಕಾಲ ಕೊಡ್ತಾ ಇರ್ತೀವಿ. ಇಲ್ಲಿವರೆಗೆ ನಾವು ಈ ಥರ ವಲ್ನರೇಬಲ್ ಪಾಪ್ಯುಲೇಷನನ್ನು 10,128 ಜನರನ್ನು ಪತ್ತೆ ಮಾಡಿದ್ದೀವಿ. ಅವ್ರಿಗೆಲ್ಲರಿಗೂ ಸಹಿತ ಎಕ್ಸ್ರೇ ಮಾಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮೊಬೈಲ್ ಎಕ್ಸ್ರೇನ ಹಳ್ಳಿ ಹಳ್ಳಿಗೂ ಕಳಿಸ್ಕೊಡ್ಬೇಕು ಅಂತ ಹೇಳಿ ಮನಸ್ಸು ಮಾಡಿ ಈ ಕಳೆದ ಒಂದು ವಾರದಿಂದ ಈಗಾಗಲೇ ಪ್ರತಿ ಗ್ರಾಮ ಪಂಚಾಯತಿಲೂ 2 ಪ್ರಮುಖ ಹಳ್ಳಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಆ ಹಳ್ಳಿಗಳಲ್ಲಿ ಬೆಳಗ್ಗೆ ಒಂದು ಹಳ್ಳಿ, ಮಧ್ಯಾಹ್ನದಲ್ಲಿ ಒಂದು ಹಳ್ಳಿ, ಈ ಥರ ಒಂದು ಎಕ್ಸ್ರೇ, ಮೊಬೈಲ್ ಎಕ್ಸ್ರೇಯನ್ನು ಸಹಿತ ಉಪಯೋಗಿಸ್ತಾ ಇದ್ದೀವಿ.
ಈ ಸಮಯದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಹಿರಿಯ ಚಿಕಿತ್ಸಾ ಮೇಲ್ವಿಚಾರಕ ರಾಜಶೇಖರ್, ಹಿರಿಯ ಆರೋಗ್ಯ ನಿರೀಕ್ಷಕ ನರಸಿಂಹಯ್ಯ, ಪ್ರಯೋಗಶಾಲಾ ಮೇಲ್ವಿಚಾರಕಿ ಅನಿತಾ, ಪ್ರಯೋಗಶಾಲಾ ತಂತ್ರಜ್ಞಾಧಿಕಾರಿ ಸುಮಾ, ಆರೋಗ್ಯ ಕಾರ್ಯಕ್ರಮ ವ್ಯವಸ್ಥಾಪಕಿ ಮುಬಾರಕ್ ತಹಸೀನ್, ಪ್ರಾಥಮಿಕ ಆರೋಗ್ಯ ಸುರಕ್ಷಣಾಧಿಕಾರಿ ರಾಧಾ, ಗಂಗಾಧರ್, ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಸಿಬ್ಬಂದಿಗಳು ಹಾಜರಿದ್ದರು. ದೂರವಾಣಿ ಗಂಗಾಧರ್, gudibande.